ತಿಪಟೂರು ತಾಲೂಕಿನ ಗಂಗನಘಟ್ಟ ಮತ್ತು ಸಾಸಲಹಳ್ಳಿ ಗ್ರಾಮಗಳ ನಡುವೆ ನಡೆಯುತ್ತಿರುವ ಶ್ರೀ ರಂಗನಾಥ ಸ್ವಾಮಿ ಉತ್ಸವ ಮೂರ್ತಿಗಳ ವಿವಾದ. ತಿಪಟೂರು ತಾಲೂಕು ನೊಣವಿನಕೆರೆ ಹೋಬಳಿ ಗಂಗನಘಟ್ಟ ಮತ್ತು ಸಾಸಲಹಳ್ಳಿ ಗ್ರಾಮಗಳ ನಡುವೆ ಶ್ರೀ ರಂಗನಾಥ ಸ್ವಾಮಿ ಉತ್ಸವ ಮೂರ್ತಿಯ ವಿವಾದ ಎದುರಾಗಿದ್ದು, ಮಾನ್ಯ ಜಿಲ್ಲಾಧಿಕಾರಿಗಳು ತುಮಕೂರು ಜಿಲ್ಲೆ ಇವರು ತಿಪಟೂರು ತಾಲೂಕು ನೊಣವಿನಕೆರೆ ಹೋಬಳಿಯ ಸಾಸಲಹಳ್ಳಿಯ ಪರವಾಗಿ ಆದೇಶ ನೀಡಿರುತ್ತಾರೆ. ಆದೇಶವು ಸಾಸಲಹಳ್ಳಿ ಮತ್ತು ಗಂಗನಘಟ್ಟ ಎರಡು ಗ್ರಾಮಗಳ ಧಾರ್ಮಿಕ ಸಂಘರ್ಷಕ್ಕೆ ದಾರಿಯಾಗುತ್ತಿದೆ. ಗಂಗನಘಟ್ಟ ಗ್ರಾಮದಲ್ಲಿ ಶ್ರೀ ವಡ್ಡಗಲ್ಲು ರಂಗನಾಥ ಸ್ವಾಮಿ ದೇವಸ್ಥಾನ ಮತ್ತು ಮೂಲದೇವರು ಇರುತ್ತಾರೆ. ದಯಮಾಡಿ ಜಿಲ್ಲಾಧಿಕಾರಿಗಳು ಈ ಆದೇಶವನ್ನು ಮತ್ತೊಮ್ಮೆ ಪರಿಶೀಲಿಸಿ ಮಾನ್ಯ ಜಿಲ್ಲಾಧಿಕಾರಿಗಳು ತಮ್ಮ ಉಪಸ್ಥಿತಿಯಲ್ಲಿ ಸ್ಥಳಕ್ಕೆ ಭೇಟಿ ನೀಡಿ ಮೂಲ ದೇವಸ್ಥಾನ ಹಾಗೂ ಮೂಲ ಉತ್ಸವ ಮೂರ್ತಿಯ ವಸ್ತುಸ್ಥಿತಿಯನ್ನು ಪರಿಶೀಲಿಸಿ ಸದರಿ ಆದೇಶವನ್ನು ರದ್ದು ಮಾಡಿಸಿ ಕೊಡಬೇಕಾಗಿ ಗಂಗನಘಟ್ಟ ಗ್ರಾಮಸ್ಥರಿಂದ ಈ ಮೂಲಕ ಜಿಲ್ಲಾಧಿಕಾರಿಗಳಿಗೆ ಮನವಿ ಮಾಡಿದ್ದೇವೆ. ಗಂಗನಘಟ್ಟ ಗ್ರಾಮದ ಗುಡಿಗೌಡರು ಮತ್ತು ಗಂಗನಘಟ್ಟ ಗ್ರಾಮದ ಖ್ಯಾತ ವೈದ್ಯ ಡಾಕ್ಟರ್ ವಿವೇಚನ್ ಮತ್ತು ಗ್ರಾಮಸ್ಥರುಗಳು ಸೇರಿ ಇಂದು ಕೌಸ್ತುಭ ಹೋಟೆಲ್ನಲ್ಲಿ ಪತ್ರಿಕಾಗೋಷ್ಠಿಯನ್ನು ನಡೆಸಿದರು.
ರಂಗನಾಥ ಸ್ವಾಮಿ ನಮ್ಮ ಮನ್ದೇವರು, ನಾವು ಆ- ಆರಾಧ್ಯ ದೈವ ನಮ್ಮ ಮನ್ದೇವರು. ಈಗ ರಂಗನಾಥ ಸ್ವಾಮಿ ದೇವರು ವಿರುದ್ಧವಾಗಿ ಆ, ಮಾನ್ಯ ಜಿಲ್ಲಾಧಿಕಾರಿಗಳು ಅಂದರೆ ಈ ಆದೇಶನ ಆ, ಏಕಪಕ್ಷೀಯವಾಗಿ ಸಾಸಲಹಳ್ಳಿಗೆ ಆ, ಈ ಉತ್ಸವ ಮೂರ್ತಿನ ಆ, ಪೊಲೀಸ್ ಬಂದೋಬಸ್ತಲ್ಲಿ ಮಾನ್ಯ ಆ, ವಿಭಾಗಾಧಿಕಾರಿಗಳು ಮತ್ತು ತಹಸೀಲ್ದಾರರು ಅದನ್ನು ಇದು ಮಾಡಬೇಕು ಅಂದಿದ್ದಾರೆ. ಇದು ಅಷ್ಟು ಯಾಕೆಂತಂದರೆ ನಮ್ಮ ಧಾರ್ಮಿಕ ಭಾವನೆ ಮತ್ತು ನಮ್ಮ ಮಂದೇವರು ವಿಷಯದಲ್ಲಿ ನಾವು ಯಾವುದೇ ವಿಧವಾದ ರಾಜಿಗೂ ನಾವು ಒಪ್ಪಕ್ಕಾಗೋದಿಲ್ಲ. ಯಾಕೆಂತಂದರೆ ಇಡೀ ಗ್ರಾಮ ನಮ್ಮ ಗಂಗನಘಟ್ಟ ಗ್ರಾಮ ಅಂತ ಅಂದರೆ ಹೆಚ್ಚು ಕಮ್ಮಿ ಏಳ್ನೂರು ಎಂಟುನೂರು ಮನೆ ಗ್ರಾಮ. ಪ್ರತಿಯೊಬ್ಬರು ಈಗ ನಮ್ಮ ಹಾಸ್ಪಿಟ್ಲ್ ಇರ್ಬೋದು, ನಮ್ಮ ಮನೆ ಇರ್ಬೋದು, ಯಾವುದೇ ಇರ್ಬೋದು, ನಾವು ರಂಗನ ಹೆಸ್ಕೊಳ್ಳೆ ರಂಗನ ಹೆಸ್ಕೊಂಡು ರಂಗನ ಹೆಸರಲ್ಲೇ ನಾವು ನಡೆಸ್ತಾ ಇರೋದು. ಹಂಗಾಗಿ ನಾವು ಯಾವುದೇ ಹೋರಾಟಕ್ಕೂ ನಾವು ಸಿದ್ಧವಾಗಿದ್ದೀವಿ. ನಾವು ಬೇಕಾದ್ರೆ ನಮ್ಮ ಕೊನೆ ರಕ್ತ, ನಮ್ಮ ಕೊನೆ ಹನಿ ರಕ್ತ ಇರೋವರೆಗೂ ನಾವು ಹೋರಾಡ್ತೀವಿ. ಯಾವುದೇ ವಿ- ಕ- ಈ ಈ ರಂಗನಾಥ ಸ್ವಾಮಿನ ನಮ್ಮ ಊರಿಂದ ನಾವು ಕಳಿಸ್ಕೊಳ್ಳೋದು, ನಮ್ಮ ಸಾಸ್ಲಹಳ್ಳಿಗೆ ಕೊಡಬೇಕು ಅನ್ನೋ ಆದೇಶದಲ್ಲಿ ಮ- ಮಾನ್ಯ ಜಿಲ್ಲಾಧಿಕಾರಿಗಳು ಬಂದು ಮ- ಜಾಗ ಸ್ಥಳ ಪ- ಪರಿಶೀಲನೆ ಮಾಡಿ ಮತ್ತೆ ಅವರ ಆದೇಶನ ಮರುಪರಿಶೀಲನೆ ಮಾಡಿ ನಮಗೆ ನ್ಯಾಯ ಒದಗಿಸ್ಕೊಡ್ಬೇಕು. ಇದು ಇದ್ರ ಬಗ್ಗೆ ನಾವು ಉಗ್ರವಾದ ಹೋರಾಟವನ್ನು ಮಾಡೋಕ್ಕೆ ಸಜ್ಜಾಗಿದ್ದೀವಿ. ಅದನ್ನು ನಿಮ್ಮ ಹೋರಾಟನ ನಾವು ಮಾಡೋಕ್ಕೆ ರೆಡಿಯಾಗಿದ್ದೀವಿ. ಮಾಧ್ಯಮ ಪ್ರತಿನಿಧಿಗಳು ನಿಮ್ಮ ಮೂಲಕ ನಾವು ಅದನ್ನು ತಿಳಿಸ್ಬೇಕು ಅಂತ ಕೇಳ್ಕೊಳ್ತಾ ಇದ್ದೀವಿ.